ಮೊರಾರ್ಜಿ ವಸತಿ ಶಾಲೆ ಪ್ರಿನ್ಸಿಪಾಲ್ ಶಿವಪುತ್ರಪ್ಪನ ವಜಾ ಮಾಡಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಹಾಸ್ಟೆಲ್ ನೌಕರರಿಗೆ ಕಿರುಕುಳ ನೀಡುತ್ತಿರುವಂತಹ ಶಿವಪುತ್ರಪ್ಪನ ವಜಾ ಮಾಡಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಆಪ್ಕಿ ಆವಾಜ್ ನ್ಯೂಸ್ಗೆ ಆತ್ಮೀಯ ಸುಸ್ವಾಗತ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ಪಟ್ಟಣದಲ್ಲಿ ಬಾಲಕಿಯರ ಮೊರಾರ್ಜಿ ದೇಸಾಯಿ ವಸತಿ ನಿಲಯದಲ್ಲಿ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ನೀಡಿದ ಶಿಕ್ಷಕನಿಗೆ ರಕ್ಷಣೆ ನೀಡಿದ ಪ್ರಾಂಶುಪಾಲರನ್ನು ಪೋಸ್ಕೋ ಕಾಯ್ದೆಯಡಿ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ರಾಜ್ಯಾಧ್ಯಕ್ಷ ಭೀಮಶೆಟ್ಟಿ ಅಂಪಳ್ಳಿ, ಜಿಲ್ಲಾಧ್ಯಕ್ಷ ಪರಶುರಾಮ ಹಡಗಲಿ, ಜಿಲ್ಲಾ ಕಾರ್ಯದರ್ಶಿ ಕಾಶಿನಾಥ್ ಬಂಡಿ, ಮೇಘರಾಜ ಕಟಾರೆ, ಮಲ್ಲಮ್ಮ ಕೊಡ್ಲಿ, ಬಾಬು ಹೊಸಮನಿ, ನಾಗರತ್ನ ಮದನಕರ, ಕಲ್ಯಾಣಿ ಪೂಜಾರಿ, ನರಸಮ್ಮ, ರಾಮಚಂದ್ರ ಪವಾರ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಕಲಬುರಗಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಜೇವರ್ಗಿ ತಾಲೂಕಿನ ಬಾಲಕಿಯರ ಮೊರಾರ್ಜಿ ದೇಸಾಯಿ ವಸತಿ ನಿಲಯದಲ್ಲಿ ಕಳೆದ 15-20 ದಿನಗಳ ಹಿಂದೆ ಅಲ್ಲಿನ ವಿದ್ಯಾರ್ಥಿನಿಯರ ಮೇಲೆ ಅಲ್ಲಿನ ದೈಹಿಕ ಶಿಕ್ಷಕ ಪ್ರಭು ಅವರು ಕಿರುಕುಳ, ಲೈಂಗಿಕ ಕಿರುಕುಳ ಕೊಟ್ಟಿದ್ದಾನೆ. ಅದ್ರ ಬಗ್ಗೆ ಅಲ್ಲಿನ ಶಿಕ್ಷಕರ, ಹೆಣ್ಣು ಮಕ್ಕಳ ಶಿಕ್ಷಕಿಯರಿಗೆ ಆ ವಿದ್ಯಾರ್ಥಿಗಳು ತಿಳಿಸಿದ್ದಾರೆ. ಅವರೆಲ್ಲರೂ ಸೇರಿ ಒಂದು ದೂರು ಕೂಡ ಅಲ್ಲಿನ ಪ್ರಿನ್ಸಿಪಾಲ್ ಶಿವಪುತ್ರಪ್ಪನಿಗೆ ಕೊಟ್ಟಿದ್ದಾರೆ. ಆದರೆ ಆ ಪ್ರಿನ್ಸಿಪಾಲ್ ಇಲ್ಲಿವರೆಗೂ ಕೂಡ ಯಾವುದೇ ಕ್ರಮ ಜರುಗಿಸಿಲ್ಲ ಮತ್ತು ಯಾವುದೇ ಅವ್ರಿಗೊಂದು ನ್ಯಾಯನೂ ಕೂಡ ಕೊಡಿಸಿಲ್ಲ. ಹಂಗೆ ಮಾಡಬಾರ್ದಂತಲೂ ಹೇಳಿಲ್ಲ. ಯಾಕೆ ಹಂಗೆ ಹಂಗೆ ಮಾಡ್ತಿದ್ದಾನೆ ಈ ಸುಪುತ್ರಪ್ಪ ಅಂದ್ರೆ, ಆ ಸುಪುತ್ರಪ್ಪಂದೇ ವಸತಿ ನಿಲಯ ಎಂಬಂತೆ ಆಗಿಬಿಟ್ಟಿದೆ. ಅವ್ರ ರಿಲೇಷನ್ಶಿಪ್ ಮೂರು ಮಂದಿ ಸಿಬ್ಬಂದಿ ಅಲ್ಲಿದ್ದಾರೆ. ಜೇವರ್ಗಿ ತಹಸೀಲ್ದಾರ್ನು ಕೂಡ ಅವ್ರ ಊರವರೇ, ವಸ್ತಾರಿ ಅಂತೇಳಿ ಅದೊಂದು ಊರು, ಆ ಪ್ರಿನ್ಸಿಪಾಲ್ ಊರೇ ತಹಸೀಲ್ದಾರ್ ಊರನ್ನು ಕೂಡ. ಹೀಗಾಗಿ ಇಡೀ ಪ್ರಕರಣವನ್ನೇ ಮುಚ್ಚಿ ಹಾಕ್ಲಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಎಂಥ ನೀಚ ಕೆಲಸ ಮಾಡ್ತಾರಂದ್ರೆ, ಇವತ್ತ ಒಂದು ಮಕ್ಕಳ ಮೇಲೆ, ವಿದ್ಯಾರ್ಥಿನಿಯರ ಮೇಲೆ ಒಂದು ಲೈಂಗಿಕ ಕಿರುಕುಳ ಆಗಿದೆ. ಅದನ್ನೇ ಅವು ಸುಮಾರು ದಿನಗಳಿಂದ ಅವ ಲೈಂಗಿಕ ಕಿರುಕುಳ ಮಾಡ್ತಾನೆ ಇದ್ದಾನೆ. ಆದ್ರೆ ಅದು 15-20 ದಿವಸದಿಂದ ಅದು ಹೊರಗೆ ಬಿದ್ದಿದೆ. ಹುಡುಗಿಯರ ಮಕ್ಕಳು ತಾಳಾರ್ದಾನೆ ಇವ ಹಿಂಗೆ ಸುಮ್ಮನೆ ಕೂಡಬಾರ್ದು ಅಂತೇಳಿ ಅವರು ಟೀಚರ್ ಮುಂದೆ ಹೇಳ್ಯಾರ. ಟೀಚರ್ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟರು ಅವ್ರು ಏನೂ ಮಾಡಿಲ್ಲ. ಶಿವಪುತ್ರಪ್ಪ ಅಲ್ಲಿ ಅವ್ರ ಸಂಬಂಧಿಕ, ಅವ್ರ ಹಳ, ಅವ್ರ ಅಕ್ಕನ ಮಗ ಒಬ್ಬ ಅಲ್ಲಿ ರೇವಣ ಸಿದ್ಧ ಅಂತೇಳಿ PSI ಹಗರಣದಾಗಿದ್ದವ. PSI ಹಗರಣದಿಂದ ತಪ್ಪಿಸ್ಕೊಂಡನವ. ತಪ್ಪಿಸ್ಕೊಂಡು ಚಾತುರು ಪಟ್ಟು ತಪ್ಪಿಸ್ಕೊಂಡು ಈಗ ಅಲ್ಲಿ ಕ್ರಿಮಿನಲ್ ಕೆಲಸನೇ ಮಾಡ್ತಿರ್ತಾನೆ ಹಾಸ್ಟೆಲ್ದಾಗ ಅವ ಸುಪುತ್ರಪ್ಪ ಅಂತೇಳಿ. ಸುಪುತ್ರಪ್ಪನ ಹಳೆ ರೇವಣ ಸಿದ್ಧ ಅಂತೇಳಿ ಅವ ಸಾಮಾಜಿಕ ಟೀಚರಲ್ಲಿ. ಹಿಂಗಾಗಿ ಅವ್ರ ಸಂಬಂಧಿಕರಲ್ಲಿ ಇರೋದು, ಅವ್ರ ಊರವ್ರ ತಹಸೀಲ್ದಾರ್ ಇರೋದು, ಇವೆಲ್ಲ ನೋಡಿದ್ರೆ ಆ ಪ್ರಕರಣ ಹೆಂಗಾರ ಮುಚ್ಚಬೇಕಂತೇಳಿ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಜವಾಗಿ ನಾವು ಹೇಳ್ತೀವೋ ಅದ್ರ ಬಗ್ಗೆ ತನಿಖೆ ಮಾಡಬೇಕು. ತನಿಖೆ ಮಾಡಿ ಆ ಆರೋಪಿಗಳಿಗೆ ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಬಂಧನ ಮಾಡಬೇಕು. ಎಲ್ಲೋ ಒಂದು ಹಿಂಗೆ ಕೆಣಕ್ಯಾರ ಅಂದ್ರೆ ಎಷ್ಟೋ ಇದಾಗ್ಬಿಡ್ತದೆ, ಅವಾಗಿಂದ ಅವಾಗ ಅಲರ್ಟ್ ಆಗಿಬಿಡ್ತದೆ ಪೊಲೀಸ್ ಇರಲಿ, ಜಿಲ್ಲಾಡಳಿತ ಇರಲಿ. ಇಷ್ಟೆಲ್ಲ ಆಗ್ಯದ ಅಂತೇಳಿ ನಿನ್ನೆ ಹಿಡಿದು ಇದು ಸುದ್ದಿ ಹೊರಗೆ ಬಿದ್ರೂ ಕೂಡ.
ಜಿಲ್ಲಾಡಳಿತನೂ ಕೂಡ ನೀಚರ ಭ್ರಷ್ಟರ ಪರವಾಗಿ ನಿಲ್ಲಕ್ಕೆ ಶುರು ಮಾಡೋದು. ಅದಕ್ಕೆ ನಾವು ಹೇಳ್ತೇವೆ, ಇವತ್ತು ಅವರಿಗೆ ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಅವರು ಮೂವರಿಗೆ ಅಲ್ಲಿ ಬಂಧನ ಆಗಬೇಕು, ಬಂಧನ ಆಗಿ ಅವ್ರಿಗೆ ಜೈಲಿಗೆ ಹೋಗ್ಬೇಕು, ಅದ್ರ ಬಗ್ಗೆ ತನಿಖೆ ಮಾಡಬೇಕು. ಯಾಕಂದ್ರೆ ಈಗಾಗಲೇ ಅವರು BCM ಅಧಿಕಾರಿ ಹೇಳ್ತಿದ್ರು, ಅದು ನಿಮ್ಮಲ್ಲಿ ಏನಾದ್ರು ಪ್ರೂಫ್, ಏನು ಪ್ರೂಫ್ ಸಿಗ್ತದೆ? ಯಾವುದೋ ಒಂದು ಲೈಂಗಿಕ ಕಿರುಕುಳ ಯಾರ್ದಾರು ಎದುರು ಅವರು ಸಾಕ್ಷಿ ಸಮೇತ ಮಾಡ್ತಾರ. ವಿದ್ಯಾರ್ಥಿನಿಯರಿಗೆ ಅವ್ರು ಟಾರ್ಚರ್ ಕೊಡ್ತಾನೆ ಯಾರ ಇದ್ರು ಮಾಡ್ತಾರ? ಅದೆಲ್ಲ ಏನೂ ಇಲ್ಲ. ಅಲ್ಲಿ ವಿಚಾರಣೆ ಮಾಡ್ಬೇಕು. ಅಲ್ಲಿ ನೀವು ಸಸ್ಪೆನ್ಸ್ ಆಗಿ ಅವ್ರಿಗೆ ಮೊದಲು ಸ್ಕೂಲ್ನಿಂದ ಸುಪುತ್ರಪ್ಪ, ಪ್ರಭು ಮತ್ತು ರೇವಣ ಸಿದ್ದಪ್ಪ ಇವ್ರು ಮೂವರಿಗೆ ಹೊರೆ ಹಾಕಿ ಅಲ್ಲಿ ವಿಚಾರಣೆ ಮಾಡಿದ್ರೆ ಸತ್ಯಾಂಶ ಹೊರಗೆ ಬರ್ತದೆ. ನಿಜವಾಗ್ಲೂ ಮಾಡಿದ್ದೆ ಅದು, ಅಂದ್ರೆ ಏನು ಕಟ್ಟುಕತೆ ಏನಿಲ್ಲ. ಮತ್ತು ಅಲ್ಲೇ ಅವ ಇವತ್ತು ಅಲ್ಲಿ ಇದೆಲ್ಲ ಗೊತ್ತಾಗ್ತದ, ಹೊರಗೆ ಬರ್ತದೆ ಅಂತ ಅಲ್ಲಿಂದು ನಮ್ಮ ಹಾಸ್ಟೆಲ್ ನೌಕರ ಸಂಘದ ಜಿಲ್ಲಾಧ್ಯಕ್ಷ ಪರಶುರಾಮ್ ಹಡಗಲಿ ಅಂತಿದ್ದಾರೆ, ಅವ ಅಲ್ಲೇ ಕೆಲಸ ಮಾಡ್ತಾನೆ. ಅದಕ್ಕೆ ಇದೆಲ್ಲ ಇವರೇ ಲೀಕ್ಔಟ್ ಮಾಡ್ಯಾರಂತ ಅವನಿಗೆ ಇವತ್ತು ಕೆಲಸ ಬಿಡ್ಸಕ್ಕೆ ಕುಂತಂತನೂ ಕೂಡ ಮಾಡ್ಯಾನವ. ಈ ನಾಳೆ ಹಿಡಿದು ಬರಬೇಡ ಅಂತ ಹೇಳಿದಾನಂತ. ಬರಬೇಡ ಅಂದ್ರೆ ನಾವೇನು ಬಿಡೋರಲ್ಲ. ಅವ 25 ವರ್ಷ ಹಿಡಿದು ಪರಶುರಾಮ್ ಅಲ್ಲೇ ಕೆಲಸ ಮಾಡಿದವನ. ಅವ ಬೇಡ ಅಂದ್ರೆ ನಾವು ಬಿಡೋರಲ್ಲ. ಅಂದ್ರೇನು ತಮ್ಮ ಬದ್ಮಾಸಿ ಮುಚ್ಕೊಳಕ್ಕ ಇವತ್ತು ಅವ ಪ್ರಿನ್ಸಿಪಾಲ್ ಏನಿದ್ದಾನೆ ಸುಪುತ್ರಪ್ಪ, ಅವ್ರ ಬಗ್ಗೆ ಬೇಕಾದ್ರೆ ನಿಜವಾಗಿ ಇವ್ರ ಮಾನವತೆ ಅಧಿಕಾರಿಗಳಿದ್ರೆ ಹೋಗಿ ಕೇಳಿ. ದಿನನಿತ್ಯ ಹುಡುಗಿಯರಿಗೆ ಮೂರ್ನಾಲ್ಕು ಹುಡುಗಿಯರಿಗೆ ರೂಮಿಗೆ ಕರೆದು ಅಲ್ಲಿ ಅವ್ರಿಗೆ ಕಸ ಒಡ್ಸೋದು, ಬಾಂಡೆ ತಿಕ್ಸೋದು, ಅವ್ನ ಬಟ್ಟೆ ಒಗ್ಸೋದು ಎಲ್ಲನೂ ಕೆಲಸ ಅವ ಮಾಡಿಸ್ತಾನೆ ಹುಡುಗಿಯರ್ಲಿಂದ. ಒಬ್ಬ ಪ್ರಿನ್ಸಿಪಲ್ ಆಗಿ ಅಲ್ಲೆಲ್ಲ ಸಿಬ್ಬಂದಿ ಅದ, ಸಿಬ್ಬಂದಿ ಬಿಟ್ಟು ಮಕ್ಕಳಿಗೆ ತೊಗೊಂಡು ಯಾಕೆ ಅವ ಮಾಡೋದು ದಿನ ರಾತ್ರಿ ಟೈಮು? ಅದು ರಾತ್ರಿ 8 ಗಂಟೆಲಿಂದ 9 ಗಂಟೆ ತನಕ ಕೂಡ ಕೆಲಸ ಹಚ್ಚೆಲ್ಲ ಕ್ಲೀನ್ ಮಾಡಿಸ್ಕೊತಾನೆ. ಅಂದ್ರೆ ಅಂಥ ನೀಚರು ಬಡ ಮಕ್ಕಳು ಇವತ್ತು ಅಲ್ಲಿಗೆ ಒಂದು ವಿದ್ಯಾ ಕಲೀಲಕ್ಕೆ ಅಲ್ಲಿಗೆ ಬಂದಾಗ ವಿದ್ಯಾ ಮಂದಿರದಲ್ಲೇ ಇಂಥ ಒಂದು ದುಷ್ಕೃತ್ಯ ನಡೀತದಂದ್ರೆ ಅದು ಸರ್ಕಾರ ಸೀರಿಯಸ್ ಆಗಿ ಪರಿಗಣಿಸಬೇಕು. ಆ ಆರೋಪಿಗಳಿಗೆ ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಅವ್ರಿಗೆ ಕೂಡಲೇ ಬಂಧನ ಮಾಡಬೇಕು. ಒಂದು ವೇಳೆ ಮಾಡಲಿಲ್ಲ ಜಿಲ್ಲಾಡಳಿತ ಅಂದ್ರೆ ಈ ಹೋರಾಟ ನಾವು ಮತ್ತೆ ಬೇರೆ ಬೇರೆ ರೂಪದಲ್ಲಿ ಇಡೀ ಜಿಲ್ಲೆಯಾದ್ಯಂತ ಅಲ್ಲ, ಇಡೀ ರಾಜ್ಯಾದ್ಯಂತನೂ ಕೂಡ ಈ ಹೋರಾಟ ಮುಂದುವಯ್ತೀವಿ. ಅದಕ್ಕಾಗಿ ಕೂಡಲೇ ಜಿಲ್ಲಾಡಳಿತ ಗಮನ ಹರಿಸಿ ಈ ಆರೋಪಿಗಳಿಗೆ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಪೋಸ್ಕೋ ಕಾಯ್ದೆಯಲ್ಲಿ ಅಂಥೇಳಿ ಇವತ್ತು ನಾವು ಪ್ರತಿಭಟನೆ ಮಾಡುವ ಮೂಲಕ ಇವತ್ತು ಮನವಿ ಕೊಡ್ತಾ ಇದ್ದೆವು. ನಿನ್ನೆ ಜೇವರ್ಗಿಯಲ್ಲಿ ಕೂಡ ಪ್ರತಿಭಟನೆ ಮಾಡೀವಿ. ತಹಶೀಲ್ದಾರ್ ಏನು ಗೊತ್ತಿಲ್ಲವ್ರು ಅಂದಂಗೆ ಮಾತಾಡಿದ್ರು ಅವರು. ಆದ್ರೂ ಕೊಟ್ಟು ಹೇಳಿದೆವು, ಈ ಒಂದು ಪ್ರಕರಣ ಯಾರೂ ಮುಚ್ಚಾಕ್ಲಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕಾಗಿ ನೀವು ತನಿಖೆ ಮಾಡಬೇಕು ಅಂತ ಹೇಳಿದೆವು. ಇವತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಈ ಒಂದು ಮನವಿ ಪತ್ರ ಕೊಟ್ಟು ಅವರಿಗೂ ಕೂಡ ಪ್ರಕರಣ ತನಿಖೆ ಆಗಬೇಕು ಅಂತ ಹೇಳ್ತಾ ಇದ್ದೇವೆ. ಅದು ಬೇರೆ ಇಲಾಖೆಯಲ್ಲಿಂದ ಮಾಡ್ರಿ, ಇವ್ರ ಇಲಾಖೆಲಿಂದ ಆಗಲ್ಲ. ಈ ಕ್ರೈಸ್ ಇಲಾಖೆ, BCM ಇಲಾಖೆಲಿಂದ ಈ ತನಿಖೆ ಆಗಲ್ಲ. ಬೇರೆ ಇಲಾಖೆ ಹಿರಿಯ ಅಧಿಕಾರಿಗಳಿಂದ ಮಾತ್ರ ಸತ್ಯ ಹೊರಗೆ ಬರ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಎಲ್ಲರೂ ಒಬ್ರಿಗೊಬ್ರು ಚೈನಲ್ ಅದ ಇದು, ಭ್ರಷ್ಟರೇ ಒಬ್ರಿಗೊಬ್ರು, ಅವು ಒಂದೊಂದು ಚೈನಲ್ ಅದ ಇದು. ಆ ಚೈನಲ್ ಬಿಟ್ಟು ಹೊರಗಿನ ಇಲಾಖೆಯಿಂದ ಈ ಒಂದು ಹಿರಿಯ ಅಧಿಕಾರಿಗಳು ಕೊಟ್ಟರೆ ಮಾತ್ರ ಈ ಪ್ರಕರಣ ಹೊರಗೆ ಬರ್ಲಿಕ್ಕೆ ಸಾಧ್ಯ ಅದ. ಅದಕ್ಕೆ ಬೇರೆ ಇಲಾಖೆ ಹಿರಿಯ ಅಧಿಕಾರಿಗಳು ಕೊಟ್ಟು ತನಿಖೆ ಮಾಡಿ ಪೋಸ್ಕೋ ಕಾಯ್ದೆಯಲ್ಲಿ ಇವರಿಗೆಲ್ಲ ಮೂರು ಜನರಿಗೆ ಬಂಧನ ಮಾಡ್ಬೇಕಂತ ಈ ಹೋರಾಟ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ.